ಶಾಶ್ವತ ಪರಿಹಾರ ಕಲ್ಪಿಸಲು ವಿಫಲವಾಗಿರುವ ರೈಲ್ವೆ ಇಲಾಖೆಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರೈಲ್ವೆ ಟ್ರ್ಯಾಕ್ಗಳ ಮೇಲೆ ಅನೈತಿಕ ಚಟುವಟಿಕೆ ನಡೀತಾರ ಮೌನವಾಗಿ ರೈಲ್ವೆ ಇಲಾಖೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರೈತರ ಜೊತೆ ಚೆಲ್ಲಾಟವಾಡುತ್ತಿರುವ ರೈಲ್ವೆ ಇಲಾಖೆಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಈ ಕೂಡಲೇ ಅವೈಜ್ಞಾನಿಕ ಅಂಡರ್ ಪಾಸ್ಗೆ ಶಾಶ್ವತ ಪರಿಹಾರ ಕಲ್ಪಲ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಮುಂಗಾರು ಮಳೆಯಿಂದ ಕೆರೆ ಕುಂಟೆಗಳಾಗುವ ಅಂಡರ್ ಪಾಸ್ಗಳ ಶಾಶ್ವತ ಪರಿಹಾರ ಕಲ್ಪಲ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಆಕಾಶಕ್ಕೆ ಚಪ್ಪರ ಹಾಕಿದಂತೆ ಚೀಟಿಗಳನ್ನು ಹಾಕಿರುವ ರೈಲ್ವೆ ಇಲಾಖೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅವೈಜ್ಞಾನಿಕ ಅಂಡರ್ ಪಾಸ್ಗಳನ್ನು ಸರಿಪಡಿಸಲು ವಿಫಲವಾಗಿರುವ ಅಧಿಕಾರಿಗಳು ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪ್ರತಿ ವರ್ಷ ರೈತರ ಜೊತೆ ಚೆಲ್ಲಾಟವಾಡುತ್ತಿರುವ ರೈಲ್ವೆ ಇಲಾಖೆಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ನೀರು ಹರಿದು ವ್ಯವಸ್ಥೆ ಸರ್ಕಾರ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ರೈತರುಗಳಿಗೆ ತೊಂದರೆ ಕೊಡ್ತಿರುವ ಅಂಡರ್ ಪಾಸ್ಗಳಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮಳೆ ಬಂದರೆ ಮೃತ್ಯುಕೂಪಗಳಾಗುವ ಅಂಡರ್ ಪಾಸ್ ಆದ್ರೂ ಕೂಡ ಕಣ್ಣು ಮುಚ್ಚಿ ನಿದ್ದೆ ಮಾಡ್ತಿರುವ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರೈತರ ಪರ ನಿಲ್ಲದ ಕೇಂದ್ರ ಸರ್ಕಾರಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೂಡಲೇ ಅಂಡರ್ ಪಾಸ್ಗಳನ್ನು ಸರಿಪಡಿಸಲೇಬೇಕು.
ಪಡಿಸಲೇಬೇಕು, ಪಡಿಸಲೇಬೇಕು.
ಈ ಕೂಡಲೇ ರೈಲ್ವೆ ಅಂಡರ್ ಪಾಸ್ಗಳನ್ನು ಸರಿಪಡಿಸಲೇಬೇಕು.
ಪಡಿಸಲೇಬೇಕು, ಪಡಿಸಲೇ.
ಅಂತ ಎಷ್ಟು ಅಂಡರ್ ಪಾಸ್ ಇದೆ, ಏನೋ ಸಮಸ್ಯೆ ಇದೆ ಅಂತೇಳಿ ಒಂದು ಇದು ಮಾಡ್ಬೋದಲ್ಲ, ಒಂದು ವರದಿ ಮಾಡ್ಬೋದಲ್ಲ. ಎಲ್ಲಿ ಮಾಡಿದ್ದಾರೆ ವರದಿ?
ಕೇಳಿದ್ರೆ ನಾನು ಕೇಳ್ತೀನಿ. ಆಲ್ರೆಡಿ ನಿನ್ನೆ CEOಕ್ಕೆ ಮೀಟ್ ಮಾಡಿದ್ದೀವಿ. ರೈಲ್ವೆನವ್ರದ್ದೇ ಇನ್ಫ್ರಾಸ್ಟ್ರಕ್ಚರ್ ಮಾಡಿಬಿಟ್ಟು ಸ್ಟೇಟ್ ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡ್ತೀವಿ, ಮಾಡಿದ ಮೇಲೆ ಅವ್ರು ಮೇಂಟೈನ್ ಮಾಡಬೇಕು ಅಂತ ಅದು ಎಲ್ಲ ಮಾಡಿದ್ವಿ. ಅವ್ರು ಮಾಡಬೇಕು. ನಿನ್ನೆ CEO
ಗುತ್ತಿಗೆದಾರ ನಿಮ್ಮೋನು, ಅಧಿಕಾರಿ ನಿಮ್ಮೋರು, ಮತ್ತೆ ಮೇಂಟೆನೆನ್ಸ್ ಮಾತ್ರ ಇವರ ಸ್ಟೇಟ್ ಗೌರ್ಮೆಂಟವರು.
ಮಾಡಬೇಕು.
ಸ್ಟೇಟ್ ಗೌರ್ಮೆಂಟ್ ಮಾಡಿಲ್ಲ ಅಂದ್ರೆ ಏನು ಮಾಡಬೇಕು? ಎಷ್ಟು ವರ್ಷ ಬೇಕು ಅವ್ರಿಗೆ?
ಆ ಥರ ಮಾಡಿದ್ವಿ.
ಎಷ್ಟು ವರ್ಷ ಬೇಕು ಅವ್ರಿಗೆ ಹ್ಯಾಂಡ್ ಓವರ್ ಮಾಡೋದಕ್ಕೆ?
ಆಲ್ರೆಡಿ ಮಾಡಿದ್ವಿ, ಅವ್ರು ಮಾಡ್ತಾ ಇಲ್ಲ, ಅದಕ್ಕೋಸ್ಕರ.
ವರದಿ ಕೊಡಿ, DC ವರದಿ ಕೊಡಿ, ಆಯಾ ತಾಲೂಕು ದಂಡಾಧಿಕಾರಿ ವರದಿ ಕೊಡಿ.
ಲೆಟರ್ ಕೊಟ್ಟಿದ್ದೀವಿ ಆಲ್ರೆಡಿ.
ಎಲ್ಲಿ ಸರ್ ಕೊಟ್ಟಿದ್ದೀರಾ?
ಲೆಟರ್ ಆಲ್ರೆಡಿ ಕೊಟ್ಟಿದ್ದೀವಿ, ನೀವು ಹೇಳಿ.
ಎಲ್ಲಿ ಸರ್ ಕೊಟ್ಟಿದ್ದೀರಾ?
Nearly 20 letters we have given to state government.
ಹಾಂ.
They have to do that.
ಅಲ್ಲ ಸರ್, ಈಗ ಎಲ್ಲ ಬರ್ತಾರೆ, ನಾವು ಕೇಳ್ತಾರೆ ಒಂದೇ, 10 ವರ್ಷದಿಂದ ಮಾಡ್ತಾ ಇದ್ದೀವಿ, ಅಂಡರ್ ಪಾಸ್ಗಳಿಗೆ ಶಾಶ್ವತ ಮುಕ್ತಿ ಕೊಡಿ, ಶಾಶ್ವತ ಮುಕ್ತಿ ಕೊಡಿ ಅಂತೇಳಿ. ಇದುವರೆಗೂ ಇಲ್ಲ, ಆಗರ್ದಿಲ್ಲ ಪೋಗರ್ದಿಲ್ಲ, ನಮ್ಮ ಬದುಕು ಹಂಗಾಗ್ಬಿಟ್ಟೈತೆ. ಮಳೆಗಾಲ ಬಂತ, ರಾತ್ರಿ ನೀರು ನಿಲ್ತಾ, ಬೆಳಗ್ಗೆ ಆರನ್ನು ಒಯ್ಯಬೇಕಾದ್ರೆ ಆ ಅಂಡರ್ ಪಾಸ್ಗಳು ಹೆಂಗಿದೆ ಗೊತ್ತಾ? ಈ ಎಲ್ಲೋ ಇದು ಕಲ್ಲು ಸಂಧಿಯಲ್ಲಿ ಹೋಗ್ತದೆ ನೋಡಿ, ಸಂಧಿಗಳು ಹಂಗೆ ಮಾಡಿದಿರ್ತಾರೆ. ಏನಾದರೂ ಅಲ್ಲಿ ಬೋರ್ಡನ್ನು ಹಾಕಿದ್ದೀರಾ? ಒಂದು ಬೋರ್ಡು,
ಅಟ್ಲೀಸ್ಟ್ ಒಂದು ಲೈಟ್
ಲೈಟಿಂಗ್ ಇದೆಯಾ? ಆರನ್ನು ಹೊಡಿಬೇಕು. ಆರನ್ನು ಹೊಡಿದಿರ ಬಂದು ಗುದ್ಕೊಂಡಿದ್ದಾನಂದ್ರೆ ಅವ್ನು ಯಮಲೋಕ ತೋರಿಸ್ತಾರೆ. ಒಂದಿದೆ, ಆಯಿತು.
ಅಲ್ಲ, ಒಂದು ನಾವು ಹೇಳೋದೇನು ಗೊತ್ತಾ ಸರ್, ಅಂಡರ್ ಪಾಸಲ್ಲಿ ಇಷ್ಟಿದೆ. ಇವತ್ತು ಕೋಲಾರಲ್ಲಿ ನಗರದ ಹೃದಯ ಭಾಗದಲ್ಲಿ ನೀರು ತುಂಬಿದೆ ಅಂದರೆ ಆ ಕಡೆಯಿಂದ ಹೋಗಲ್ಲ, 3 ಅವರ್ ಕಾಯಬೇಕು. ಯಾರೋ ನಿಮ್ಮ ಇಂಜಿನಿಯರ್ ಪಾಪ ನಿನ್ನೆ ಫೋನ್ ಮಾಡಿ ಹೇಳಿದರು, ನೀವು ರೈಲ್ವೆ ಸ್ಟೇಷನ್ ಹತ್ರ ಹೋರಾಟ ಮಾಡ್ತಾ ಇದ್ದೀವಿ, ನಾವೆಲ್ಲ ಸರಿಪಡಿಸ್ತೀವಿ. ಇವಾಗ 50 ಫೋನ್ ಮಾಡಿದ್ರೆ ಫೋನ್ ಎತ್ತಾ ಇಲ್ಲ ಅವರು. ಬರಲಿ, ಉತ್ತರ ಕೊಡಲಿ. ನಾ ಕೇಳೋದಿಷ್ಟೇ, ಅಂಡರ್ ಪಾಸ್ಗಳು ಯಾವ ರೀತಿ ಇದೆ, ನೀರು ಯಾಕೆ ಹೋಗ್ತಾ ಇಲ್ಲ? ಅಲ್ಲ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಸ್ಟೇಟ್ ಗೌರ್ಮೆಂಟ್ ಆಗಲಿ ಜನಸಾಮಾನ್ಯರ ತೊಂದರೆ ಅದು ತೊಂದರೆ. ನಾವು ಕೇಳ್ತಾರೆ ಇಷ್ಟೇ, ಇಲ್ಲ ಅಂಡರ್ ಪಾಸ್ಗಳು ಶಾಶ್ವತ ಪರಿಹಾರ ಕೊಡಿ ಅವೈಜ್ಞಾನಿಕತೆಗೆ, ಇಲ್ಲ ಎಲ್ಲೆಲ್ಲಿ ಅಂಡರ್ ಪಾಸ್ ಇದೆಯಾ ಅಲ್ಲಿ ಮೇಲ್ಗಡೆ ಗೇಟ್ ಓಪನ್ ಮಾಡಿ. ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕು ಬಾಧೆ, ತರಕಾರಿ ತೊಗೊಂಬರ್ಬೇಕು ಬಾಧೆ, ಯಾರನ್ನ ವಾಹನಗಳು ಓಡಾಡ್ಬೇಕಾದ್ರೆ ಬಾಧೆ, ಇಷ್ಟೆಲ್ಲ ಬಾಧೆ ಇದ್ರೆ ನಮ್ಗೇನು ಸರ್ ರೈಲ್ವೆ ಬೇಕು?
ಡೈರೆಕ್ಟ್ ಬಿಡಿ, ಗೇಟ್ ಮ್ಯಾನ್ ಹಾಕೊಳ್ಳಿ, ನಮ್ಗೇನು.
ನೋಡಿ ಸರ್, ಸೆಂಟ್ರು ಇವತ್ತು ಸಾಯಂಕಾಲ ಒಳಗಡೆ ನಮ್ಮ ಶಾಶ್ವತ ಪರಿಹಾರ ಕೊಡಿಲ್ಲ ಅಂದರೆ ನಾಳೆ ಏನು ನಿಮ್ಮ ಅಧಿಕಾರಿಗಳು ಬರ್ತಾ ಇದ್ದಾರೆ, ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ನಾವು ಕಬ್ಬಟ್ಟೆ ಹಾಕ್ತೀನಿ ನಾವು. ಅದೇನಿದ್ರೆ ಅದಾಗೋಗ್ಲಿ, ಆಗಿದೆ ಒಂದು ಕೇಸು ಏನು ಸರ್, ಅಲ್ಲಿ ಎಲ್ಲಿಗೂ ನಾವು ರೆಡಿ ಇದ್ದೀವಿ, ನಾಳೆ ಕಬ್ಬಟ್ಟೆ ಆರಿಸೋದಂತ ಗ್ಯಾರಂಟಿ. ನಾವು ಒಂದು ಹೇಳ್ತೀನಿ ಕೇಳಿ, ನಮ್ಮ ನೋವು ನಮ್ಮ ಅಷ್ಟಿಷ್ಟಲ್ಲ. ಇಲ್ಲಿ ಇದು ಮಾಡ್ತಾ ಇದ್ದೀರಿ, ಮೇಲ್ಸೇತುವೆ ಮಾಡ್ತಾ ಇದ್ದೀರಾ, ಅಲ್ಲಿ ಟೇಕಲ್ ಹತ್ರ ಮೇಲ್ಸೇತುವೆ ಮಾಡ್ತಾ ಇದ್ದೀರಾ. ಎಷ್ಟು ವರ್ಷ ಆಯ್ತು ಸರ್ ಅದು ಸ್ಟಾರ್ಟ್ ಆಗಿ? ನಿಮ್ಮ ಸೆಂಟ್ರಲ್ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಅತಿ ವೇಗವಾಗಿ ಕಾಮಗಾರಿ ಮಾಡಬೇಕಾದ್ರೆ ನಿಮ್ಮ ಸೆಂಟ್ರಲ್ ಗೌರ್ಮೆಂಟ್ದು ಅದನ್ನೇ ಆಮೆಗತಿಯಲ್ಲಿ ಮಾಡಿದರೆ ಇನ್ಯಾವ ಸರ್ ಕೇಳಬೇಕು ನಾವು? 2 ವರ್ಷಕ್ಕೆ ಒಬ್ಬ ಅಧಿಕಾರಿ ಚೇಂಜ್ ಆಗ್ತಾನೆ, ಅವನು ಬರ್ತಾನೆ, ಗುತ್ತಿಗೆದಾರನ ಕರ್ಸಲ್ಲ, ನೀನು ಮಾಡೋ ಕರೆಕ್ಟ್ ಇಲ್ಲ, ನೀನು ಮಾಡೋ ಕರೆಕ್ಟ್ ಇಲ್ಲ ಇಂಜಿನಿಯರ್ ಹೇಳ್ತಾನೆ, ಮತ್ತೆ ಅವನಿಗೊಂದು 20 ಲಕ್ಷ 50 ಲಕ್ಷ ಕೋಟಿ ರೂಪಾಯಿ ಶಾಂಕ್ಷನ್, ಮತ್ತೆ ಮತ್ತೆ ಆಗಲ್ಲ. ಅಲ್ಲ, ಈಗ ಇಲ್ಲೇ ತೊಗೊಳ್ಳೋಣ, ಎಲ್ಲೇಳಿ ನಮ್ಮ ಯಾವ್ದಣ್ಣ ಅದು ಬೂದಿಕೋಟೆ ರೋಡು ಎಷ್ಟು ದಿನ ಆಯ್ತು ಸರ್ ಅದು ಸ್ಟಾರ್ಟಾಗಿ? ಇದುವರೆಗೂ ಇನ್ನೂ ಅದು ಮುಕ್ತಾಯ ಕೊಡ್ತಾ ಇಲ್ಲ. ಆಮೇಲೆ ಅಲ್ಲಿ ಯಾವುದು ಹುಣಸಿನಲ್ಲಿ ಬ್ರಿಡ್ಜ್ ಅಲ್ಲ ಅನ್ನೋದು, ಆ ಬ್ರಿಡ್ಜ್ ಹತ್ರ ಮಾಡ್ತಾ ಇಲ್ಲ. ನಿಮ್ಮ ರೈಲ್ವೆ ಟ್ರ್ಯಾಕ್ಗಳೆಲ್ಲಿದೆಯೋ ಅಂಡರ್ ಪಾಸ್ಗಳಲ್ಲಿ ಮೊಳಕಾಲು ಉದ್ದ ಇದೆ, ಏನೋ ಹಳ್ಳಗಳು, ನೀರು ನಿಲ್ತಾಯಿದೆ. ನೀರು ನಿಲ್ತಾಗ ಏನೋ ಹೋಗೋಣ ಬಿಡಪ್ಪ, ಗಾಡಿ ಸ್ಟಾರ್ಟ್ ಆಗ್ತದೆ ಅಂತ ಬಿದ್ದು ಸಾಯ್ತಾ ಇದ್ದೀವಿ. ಏನು ವರದಿ ಕೊಡಿಲ್ಲ ಅಂದರೆ ಅಂಡರ್ ಪಾಸ್ ಹೆಂಗೆ ಸರ್ ಬರಬೇಕು? ಅವಶ್ಯಕತೆ ಐತೆ ಅಂಡರ್ ಪಾಸು? ಇವಾಗ 10ನೇ ಸರಿ, 10ನೇ ಹೋರಾಟ ಸರ್, ಇದು 10ನೇ ವರ್ಷ ನಮ್ಮದು ರೈಲ್ವೆ ಇಲಾಖೆ ತಗ ಮಾಡ್ತಾ ಇರೋದು. ಏನೋ ಬಂದ ಪುಟ್ಟ ಹೋದ ಪುಟ್ಟ ನಾವು ಬರ್ತೀವಿ, ಶಾಂತಿಯುತವಾಗಿ ಮಾಡ್ತೀವಿ ಅಂತೇಳಿ ನಮಗೂ ಗೊತ್ತಿದೆ. ಯಾಕಂದರೆ ಪ್ರೊಫೆಸರ್ ನಂಜುಂಡಸ್ವಾಮಿ 80 ಜೊತೆಗೆ ನಮಗೂ ಹೇಳಿದ್ದಾರೆ, ಕಾನೂನು ಯಾವ ರೀತಿ ಎತ್ಕೋಬೇಕು, ನ್ಯಾಯ ಯಾವ ರೀತಿ ಪಡ್ಬೇಕು ಅಂತೇಳಿ. ಆ ಕಾನೂನು ಹೋರಾಟ ನಾವು ಎತ್ಕೊಂಡಿದ್ದೀವಿ ಅಂತೇಳಿದ್ರೆ, ನೀವು ಸೆಂಟ್ರಲ್ ಗೌರ್ಮೆಂಟಲ್ಲಿ ಎತ್ಕೊಂಡು ಹೋಗ್ಬಿಟ್ಟು ನೀವು ಇಂಡಿಗ್ನಾಲ ಜೈಲಲ್ಲಿ ಹಾಕಿದ್ರೂ ತುಂಬಲ್ಲ, ಅಷ್ಟು ಜನ ಬರ್ತಾರೆ. ನಮ್ಮ ಸಮಸ್ಯೆ ಏನಿದೆ ಆ ಸಮಸ್ಯೆನ ಬಗೆಹರಿಸ್ಕೊಡಿ. ಆಗಲ್ಲ ಅಂತ ಹೇಳಿದ್ರೆ ರೇಟಿಂಗಲ್ಲಿ ಕೊಡಿ, ನಾನು ಕೋರ್ಟ್ಗೆ ಹೋಗ್ತೀನಿ.
ಪ್ರತಿ ವರ್ಷ ಮುಂಗಾರು ಮಳೆ ಪ್ರಾರಂಭವಾದರೆ ಕೆರೆ ಕುಂಟೆಗಳಾಗುತ್ತಿರುವ ಅಂಡರ್ ಪಾಸ್ಗಳಿಗೆ ಶಾಶ್ವತವಾದ ಮುಕ್ತಿ ಕೊಡೋದು ಯಾರು? ರೈಲ್ವೆ ಇಲಾಖೆನ, ಇಲ್ಲಿನ ಜನಪ್ರತಿನಿಧಿಗಳ, ಇಲ್ಲ ಕೇಂದ್ರ ಸರ್ಕಾರನ, ಇಲ್ಲ ಜಿಲ್ಲಾಡಳಿತನ, ರೈಲ್ವೆ ಇಲಾಖೆ ಯಾರಂತೂ ಗೊತ್ತಾಗ್ತಾ ಇಲ್ಲ. ಪ್ರತಿ ವರ್ಷ ಮಳೆ ಬರ್ತದೆ, ಮಳೆ ನೀರು ಕೆರೆ ಕುಂಟೆಗಳಾಗ್ತದೆ. ಆ ಒಂದು ಗ್ರಾಮಗಳಿಂದ ಏನು ನಗರಕ್ಕೆ ಬರಬೇಕಾದ್ರೆ ರೈತರ ಸಂಪೂರ್ಣವಾಗಿ ಕಡಿತ ಆಗ್ತದೆ. ನಾವು ಕೇಳ್ತಾರೆ ಇಷ್ಟೇ ರೈಲ್ವೆ ಇಲಾಖೆಗೆ, ಇಲ್ಲ ಅಂಡರ್ ಪಾಸ್ಗಳಿಗೆ ಶಾಶ್ವತವಾದ ಪರಿಹಾರನಾರು ಕಲ್ತ್ಕೊಳ್ಳಿ, ಇಲ್ಲ ಅಂದರೆ ಆ ಅಂಡರ್ ಪಾಸ್ಗಳ ಮೇಲೆ ಇರುವಂತಹ ರೈಲ್ವೆ ಗೇಟ್ಗಳನ್ನು ಕಡ್ಡಾಯವಾಗಿ ಓಪನ್ ಮಾಡಿ. ನೀವು ಅಲ್ಲಿ ಸೆಕ್ಯೂರಿಟಿ ಹಾಕ್ತಿರೋ, ಪೊಲೀಸನ್ನು ಹಾಕ್ತಿರೋ, ಯಾರು ಹಾಕ್ತಿರೋ ನಮ್ಗೆ ಗೊತ್ತಿಲ್ಲ. ಒಂದು ಕಡೆ ಮಳೆ ಬಂದರೆ ಕೆರೆ ಕುಂಟೆಗಳಾಗ್ತಾರೆ ಅಂಡರ್ ಪಾಸ್ಗಳು, ಇನ್ನೊಂದು ಕಡೆ ರೈಲ್ವೆ ಇಲಾಖೆ ಹೇಳ್ತಾರೆ ಏನೋ ಸಣ್ಣ ಪುಟ್ಟ ರೈತರು ಏನಾದ್ರೂ ಒಂದು ಎಮ್ಮೆನೋ ಹಸುನೋ ಬಂದ್ಬಿಟ್ಟು ಅದೇನು ರೈಲ್ವೆ ಹಳಿ ಮೇಲೆ ನಾನು ತಿಳಿದ್ಬಿಟ್ರೆ 101 ಕೇಸ್ ಹಾಕ್ತಾರೆ, ಅವ್ರಿಗಿಲ್ಲದೇನು ಕೇಸ್ ಹಾಕ್ತಾರೆ. ತಪ್ಪು ಮಾಡಿದ್ರೆ ತಪ್ಪೇ. ಆದರೆ ಇವತ್ತು ಕೋಲಾರ ಜಿಲ್ಲೆಯಿಂದ ಏನು ಬಂಗಾರಪೇಟೆಯಿಂದ ಆ ರೈಲ್ವೆ ಟ್ರ್ಯಾಕ್ ಎಲ್ಲೆಲ್ಲಿ ಹಾದು ಹೋಗ್ತದ, ರಾತ್ರಿ 7 ಗಂಟೆ ಆಗಿದ್ರೆ ರೀಲ್ಸ್ ಮಾಡ್ತಾರೆ, ಕುಡುಕರ ತಾಣ ಆಗ್ಬಿಟ್ಟು ಅನೈತಿಕ ತಾಣಗಳಾಗ್ಬಿಟ್ಟಿದೆ. ಅದನ್ನು ನಾವು ಸುಮಾರು ಸಾರಿ ಇದು 20ನೇ ಬಾರಿ ಹೇಳ್ತಾ ಇರೋದು ಇಲ್ಲಿ ರೈಲ್ವೆ ಇಲಾಖೆಗೆ, ಇದು ಅನೈತಿಕ ತಾಣಗಳಾಗಿದೆ, ಅಲ್ಲಿ ಸಮಸ್ಯೆನ ಬಗೆಹರಿಸ್ರಿ. ಇನ್ನು ಆ ಬಂಗಾರಪೇಟೆ ಬ್ರಿಡ್ಜ್ ಬರ್ತದೆ, ಇಲ್ಲಿ ಕೋಲಾರಿಂದ ಸ್ವಲ್ಪ ಮುಂದೆ, ಅಲ್ಲಿ ಆ ಕಡೆ ಸ್ಕೂಲ್ ಇದೆ, ಲಾ ಕಾಲೇಜ್ ಇದೆ, ಈ ಕಡೆ ಕಾಲೇಜ್ ಇದೆ. ಆ ರೈಲ್ವೆ ಟ್ರ್ಯಾಕ್ಗಳ ಮೇಲೆ ಅದು ನಡ್ಕೊಂಡು ಹೋಗ್ತಾ ಇರ್ತಾರೆ ಮಕ್ಕಳು. ಅಪ್ಪಿತಪ್ಪಿ ಏನಾದ್ರೂ ರೈಲು ಬಂದು ಪ್ರಾಬ್ಲಮ್ಮು ಸಮಸ್ಯೆ ಆದರೆ ಅದಕ್ಕೆ ಹೊಣೆ ಯಾರು? ಆಲ್ರೆಡಿ ಒಬ್ಬ ಟೀಚರಲ್ಲಿ ಆ ರೈಲ್ವೆ ಬರೋವಾಗ ಕಾಲು ಸಿಕ್ಕಿ ಆ ಪ್ರಾಣ ಕಳ್ಕೊಂಡಿದ್ದಾರೆ. ಅಲ್ಲಿಗೂ ಇವತ್ತು ಹೆಚ್ಚುಕೊಂಡಿಲ್ಲ. ರೈಲ್ವೆ ಟ್ರ್ಯಾಕ್ ಎಲ್ಲಿ ಹೋಗ್ತದೋ ಅಕ್ಕಪಕ್ಕ ಸುಮಾರು 20 ಮೀಟ್ರ್ ವ್ಯಾಪ್ತಿಯಲ್ಲಿ ಜಾಲರ ಅಳವಡಿಸಬೇಕು, ಒಂದು ಸೂಜಿ ಕೂಡ ಆ ಕಡೆ ಹೋಗಬಾರ್ದು, ಆ ಥರ ಕಾನೂನಿದೆ. ಇಲ್ಲಿ ಕಾನೂನು ಯಾವುದೆಲ್ಲ ಉಲ್ಲಂಘನೆ ಆಗ್ತಾದೆ. ಇಲ್ಲಿ ಕಾನೂನು ಇರೋದು ಬರೀ ರೈತರಿಗೆ ಮಾತ್ರ ಅಷ್ಟೇ. ರೈತರು ಏನಾದ್ರು ಒಂದು ತೋಟದಲ್ಲೇನೋ ಒಂದು ಬೆಳೆ ಎತ್ಕೊಂಡು ಹಾಕಿದರೆ ಅವ್ರ ಮೇಲೆ ಅವ್ರ ಸರ್ವೆ ನಂಬರ್ ಹಾಕಿ ಅವ್ರನ್ನ ಹಾಕಿ ಎತ್ಕೊಂಡು ಹೋಗಿ ಕೇಸ್ ಹಾಕ್ತಾರೆ. ನಾವು ಕೇಳ್ತಾರೆ ಇಷ್ಟೇ, ಅಂಡರ್ ಪಾಸ್ಗಳು ಶಾಶ್ವತ ಪರಿಹಾರ ಕೊಡಿ ಸ್ವಾಮಿ ಅಂತೇಳಿದರೆ ಆಕಾಶಕ್ಕೆ ಚಪ್ರ ಹಾಕ್ದಕ್ಕಟ್ಟ ನೀವು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟು ರೇಖೆಗಳು ಹಾಕಿದ್ದೀರ. ಅದು ಗುತ್ತಿಗೆದಾರರು ಅಧಿಕಾರಿಗಳು ಜೋಬ್ ತುಂಬಿಸೋಂಥ ಇಲಾಖೆ ಆಗಿದೆ. ನಾವಿಲ್ಲಿ ಹೋರಾಟ ಮಾಡಬೇಕು, ಅಲ್ಲಿ ಪೊಲೀಸ್ನವ್ರು ಬಂದು ಇಲ್ಲಿ ಕರ್ಕೋಬೇಕು, ರೈಲ್ವೆ ಪೊಲೀಸರು ಬರಬೇಕು, ಇಲ್ಲಿ ಸ್ಟೇಟ್ ಪೊಲೀಸರು ಬರಬೇಕು. ನಮ್ಗೆ ಅವರು ಹಗ್ಗ ಹಗ್ಗ ಜಗ್ಗಾಟ ಅಷ್ಟೇ. ಇಲ್ಲಿ ರೈಲ್ವೆ ಅಧಿಕಾರಿಗಳು ಯಾರೂ ಬರ್ತಾ ಇಲ್ಲ. ನೆಪ ಮಾತಾಗ ನಾಳೆ ನಮ್ಮೇನೋ ಕೋಲಾರ ಜಿಲ್ಲೆಗೆ ಏನು ಭೇಟಿ ಕೊಡ್ತಾರೆ ರೈಲ್ವೆ ಮಿನಿಸ್ಟ್ರು, ಅವ್ರು ಬರೋವಾಗ ನೋಡಬೇಕು ಎಷ್ಟು ನೀಟಾಗಿರ್ತದೆ ಅಂತ ಹೇಳಿದ್ರೆ ಕೋಲಾರ ಜಿಲ್ಲೆಯಲ್ಲಿ ರೈಲ್ವೆ ಟ್ರ್ಯಾಕ್ಗಳು ಯಾವುದೂ ಸಮಸ್ಯೆ ಇಲ್ಲ ಅಂತೇಳಿ. ಇವತ್ತು ಬಂಗಾರಪೇಟೆ ಸ್ಟಾರ್ಟ್ ಆದರೆ ಶ್ರೀನಿವಾಸಪುರ ಹೆಡ್ಡಿಂಗು ಇವತ್ತು ಮಾವು ಇನ್ನೇನು ಸ್ಟಾರ್ಟ್ ಆಗ್ತಾ ಇದೆ. ಮಳೆ ಬಿದ್ದರೆ ಅಲ್ಲಿ ಮಾವಿನ ಲಾರಿಗಳು ಕೂಡ ಓಡೋಕ್ಕಾಗಲ್ಲ, ರೈತರು ಟ್ರ್ಯಾಕ್ಟ್ರ್ ಕೂಡ ಓಡೋಕ್ಕಾಗಲ್ಲ. ನಾವು ಕೇಳ್ತಾ ಇರೋದು ರೈಲ್ವೆ ಇಲಾಖೆಗೆ ಇಷ್ಟೇ, ಅವೈಜ್ಞಾನಿಕ ಅಂಡರ್ ಪಾಸ್ಗಳಿಗೆ ಶಾಶ್ವತ ಪರಿಹಾರ ಕೊಡಿ, ಇಲ್ಲವಾದರೆ ಗೇಟ್ಗಳನ್ನು ಓಪನ್ ಮಾಡಿ, ಇಲ್ಲಾಂದರೆ ನೀರಿಗೆ ಮುಕ್ತ ಕೊಡಿ. ಇಲ್ಲವಾದರೆ ರೈತರು ಮತ್ತು ಜನಸಾಮಾನ್ಯರು ಕಾನೂನನ್ನು ಕೈಗೆ ಎತ್ಕೊಂಡಿದ್ದಾರೆ ಅಂದರೆ ಖಂಡಿತವಾಗ್ಲೂ ಯಾವ ರೀತಿ ಎಲ್ಲಿ ಎತ್ಕೊತಾರೆ ಅಂತ ಹೇಳೋಕ್ಕಾಗಲ್ಲ. ರೈಲು ರಕೋರೋ ಮಾಡ್ತೀವೋ ಇಲ್ಲ ರೈಲು ಸ್ಟಾಪ್ ಮಾಡ್ತೀರೋ ನಮಗಂತೂ ಗೊತ್ತಿಲ್ಲ. ನಾವು ಕೇಳ್ತಾ ಇರೋದೇನು ಗೊತ್ತಾ, ನೀವು ನಮ್ಮ ಇಂಜಿನಿಯರ್ ಯಾರು ಹೇಳ್ತಾ ಇದ್ದಾರೆ, ಅವ್ರು ಬಂದಿದ್ದಾರೆ ಇಲ್ಲ ಗೊತ್ತಿಲ್ಲ. ಮೊನ್ನೆ ಫೋನ್ ಕರೆ ಮಾಡಿದರೆ ಇಲ್ಲ ಯಾವುದೂ ಏನೂ ಸಮಸ್ಯೆ ಇಲ್ಲ, ಅಂಡರ್ ಪಾಸ್ಗಳು ನಿಯತ್ತಾಗಿದೆ, ನಾವು ಅಂಡರ್ ಪಾಸ್ಗಳು ಕರೆಕ್ಟಾಗಿ ಮಾಡಿದ್ದೀವಿ, ಅಲ್ಲಿ ಆ ವ್ಯಾಪ್ತಿಯ ನಗರಸಭೆಯವರು ಮತ್ತು ತಾಲೂಕು ಆಡಳಿತ ಚರಂಡಿ ವ್ಯವಸ್ಥೆ ಮುಚ್ಚಿಬಿಟ್ಟಾರೆ. ಮುಚ್ಚಿಬಿಟ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ರಿ. ಯಾವ ಅಧಿಕಾರಿ ಆದರೆ ಯಾರಾದರೆ ಏನು, ಜನಸಾಮಾನ್ಯರಿಗೊಂದು ನ್ಯಾಯ, ಬಡವ್ರಿಗೊಂದು ನ್ಯಾಯ, ಮತ್ತು ಶ್ರೀಮಂತರಿಗೊಂದು ನ್ಯಾಯ, ಮತ್ತು ಅಧಿಕಾರಿಗಳಿಗೊಂದು ನ್ಯಾಯ ಇಲ್ಲ, ಎಲ್ರಿಗೂ ಒಂದು ನ್ಯಾಯ ಇರಬೇಕು. ನಾವು ಇವತ್ತು ಶಾಂತಿಯುತವಾಗಿ ನಾವು ಮರಗಳಲ್ಲಿ ತರಕಾರಿ ಎತ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಂಥ ಬೆಳೆನ ಇವತ್ತು ಮಾರ್ಕೆಟ್ ತೊಗೊಬೇಕಾದ್ರೆ ನೂರೊಂದು ಸಮಸ್ಯೆ ಇದೆ. ಯಾಕಂದರೆ ನೀವು ರೈಲ್ ಗೇಟ್ ಹಾಕ್ತೀರಾ, ನಾವು ಅಂಡರ್ ಪಾಸ್ಗಳಲ್ಲಿ ಬರೋಕ್ಕಾಗಲ್ಲ. ಅಂಡರ್ ಪಾಸ್ಗಳು ಹೆಂಗಿದೆ ಅಂತ ಈ ಕಡೆಯಿಂದ ಆ ಕಡೆ ಹೋಗಿ ಆರನ್ನು ಒಯ್ಯಿಲ್ಲ ಅಂದರೆ ಅವನು ಯಮಲೋಕ ತೋರಿಸೋದು ಗ್ಯಾರಂಟಿ. ಅಷ್ಟರ ಮಟ್ಟಿಗೆ ಅವೈಜ್ಞಾನಿಕವಾಗಿದೆ. ಈ ಕೂಡಲೇ ಕೋಲಾರ ಜಿಲ್ಲಾದ್ಯಂತ ಅವೈಜ್ಞಾನಿಕ ಅಂಡರ್ ಪಾಸ್ಗಳಿಗೆ ಶಾಶ್ವತ ಪರಿಹಾರವನ್ನು ಕಲ್ಪಿಸಿ, ಇಲ್ಲ ಅಂದರೆ ಅಂಡರ್ ಪಾಸ್ ಮೇಲೆ ಇರೋಂಥ ರೈಲ್ವೆ ಗೇಟ್ಗಳನ್ನು ಓಪನ್ ಮಾಡಿ, ಇಲ್ಲವಾದರೆ ನಾವೇ ಓಪನ್ ಮಾಡಿಕೊಂಡು ಜನರಾಡ್ತದೆ. ಇನ್ನು ಶಾಲೆಗಳು ಪ್ರಾರಂಭ ಆಗ್ತಾದೆ. ಶಾಲೆಗಳು ಪ್ರಾರಂಭ ಆದರೆ ಮಕ್ಕಳು ಓಡಾಟ ಮಾಡೋಕ್ಕಾಗಲ್ಲ, ಜನಸಾಮಾನ್ಯರು ಬರೋಕ್ಕಾಗಲ್ಲ, ಗಾಡಿಗಳು ಓಡಾಡೋಕ್ಕಾಗಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ನೀವು ಆಕಾಶಕ್ಕೆ ಚಪ್ರ ಹಾಕ್ದ ಕಟ್ಟ ಅಂಡರ್ ಪಾಸ್ಗಳಿಗೆ ಏನೋ ರೇಖೆಗಳು ಹಾಕ್ಬಿಟ್ರೆ ನೀರು ನಿಲ್ಲಲ್ಲ. ಒಡನ ಆರ್ಬಿಟ್ಟಕ್ಕೆ ಮುಂದೆ ನೀನು ನಾನೆಲ್ಲ ಚೀರೋ ಗೀರೋ. ಪ್ರಕೃತಿ ವಿಕೋಪ ಏನಾದ್ರು ಅದು ಕಾಕ ತಾಳಿ ತಾಳಿದೆ ಅಂದರೆ ಯಾರೂ ಉಳಿಯಲ್ಲ. ದಯವಿಟ್ಟು ಈ ಅಂಡರ್ ಪಾಸ್ಗಳ ಒಂದು ಅವ್ಯವಸ್ಥೆ ತನಿಖೆ ಮಾಡಲು ಮತ್ತು ಸಮಸ್ಯೆ ಬಗೆಹರಿಸಲು ವಿಶೇಷ ರೈಲ್ವೆ ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿ, ಇಲ್ಲ ಒಂದು ಗೇಟ್ಗಳನ್ನು ಓಪನ್ ಮಾಡಬೇಕಂತೇಳಿ ಇವತ್ತು ಶಾಂತಿಯುತವಾಗಿ ಹೋರಾಟ ಮಾಡ್ತಾಯಿದ್ವಿ. ನಮ್ಮ ಸಮಸ್ಯೆಯನ್ನು ಸ್ಪಂದಿಸಿಲ್ಲ ಅಂದರೆ ಖಂಡಿತವಾಗ್ಲೂ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ, ನಾವೆಲ್ಲ ಉಗ್ರವಾಗಿರುತ್ತೆ ಅಂತೇಳಿ ಹೇಳಿ ಎಚ್ಚರಿಕೆ ಜೊತೆಗೆ ಮನವಿಯನ್ನು ಮಾಡ್ತೀವಿ.
ತಾಲೂಕಿನಿಂದ ಹಿಡಿದು ಕೋಲಾರ ಜಿಲ್ಲೆಯ ಗಡಿಭಾಗದವರೆಗೂ ರೈಲ್ವೆ ಹಳಿ ಇರ್ತಕ್ಕಂಥ ಜಾಗದಲ್ಲಿ ಅಂಡರ್ ಪಾಸ್ಗಳು ಅವೈಜ್ಞಾನಿಕವಾಗಿ ಅಂಡರ್ ಪಾಸ್ಗಳು ಮಾಡಿರ್ತಾರೆ. ಅಂದರೆ ಸುಮಾರು ಮನುಷ್ಯ ಮತ್ತು ಒಂದು ಟೆಂಪೋ ಟ್ರ್ಯಾಕ್ಟರ್ ಮುಳುಗೋ ಮಟ್ಟಿಗೆ ನೀರು ನಿಂತ್ಕೊಳ್ತದೆ. ಯಾಕಂದರೆ ರಾತ್ರಿ ಇದ್ದಕ್ಕಿದ್ದಂಗೆ ಮಳೆ ಯಾವಾಗ ಬರುತ್ತೋ ಹೇಳೋಕ್ಕಾಗಲ್ಲ. ಇವತ್ತು ಸುಮಾರು ಅಂಡರ್ ಪಾಸ್ಗಳು ಜಲಾಮೃತವಾಗಿರ್ತದೆ. ಏನಾದರೂ ಯಾರಾದರೂ ಯಾಮಾರ ಅದರೊಳಗೆ ಒಳಗಡೆ ಹೋದರೆ ಮತ್ತೆ ವಾಪಸ್ ಅಂತೂ ಬರೋಕ್ಕಾಗಲ್ಲ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆಗಳು ಹಾಕಿರ್ತಾರೆ, ಬೆಳೆಗಳು ಬೆಳೆದಿರ್ತವೆ. ಇವತ್ತು ಆ ಬೆಳೆಗಳನ್ನ ಸಾಗಿಸ್ಕೊಂಡು ಹೋಗೋಕ್ಕೆ ಆ ಭಾಗಕ್ಕೆ ಗಾಡಿಗಳು ಬರೋಲ್ಲ. ಹಾಗಾಗಿ ಏನು ಇವತ್ತು ರೈಲ್ವೆ ಇಲಾಖೆ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ಸುಮ್ಮನೆ ಕಳಪ ಕಾಮಗಾರಿಗೆ <clears throat> ದುಡ್ಡು ವೆಚ್ಚ ಮಾಡೋದನ್ನ ಬಿಟ್ಬಿಟ್ಟು ಕೂಡಲೇ ಕೈಗೆತ್ಕೊಂಡು ಅಂಡರ್ ಪಾಸ್ಗಳಾಗ್ಬೋದು ಮತ್ತು ಆಮೆ ಗತಿಯಲ್ಲಿ ಸಾಗತಕ್ಕಂಥ ಮೇಲ್ಸೇತುವೆಗಳಾಗ್ಬೋದು, ಇನ್ನಾದರೂ ಎಚ್ಚೆತ್ಕೊಂಡು ಬೇಗ ಕೆಲಸ ಕಾರ್ಯ ಗುಣಮಟ್ಟ ಮಾಡಿಕೊಡ್ಬೇಕು. ಯಾವುದೇ ಅಂಡರ್ ಪಾಸ್ಗಳಲ್ಲಿ ನೀರು ನಿಲ್ಲದ ರೀತಿಯಲ್ಲಿ ಕೆಲಸ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು, ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕಂತ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇದೇ ರೀತಿ ರೈಲ್ವೆ ಇಲಾಖೆ ಮತ್ತು ಕೇಂದ್ರ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ರೈಲ್ವೆ ಸ್ಟೇಷನ್ ಒಳಗೆ ಕೂಡ ನುಗ್ಗತಕ್ಕಂಥ ಪರಿಸ್ಥಿತಿ ಬರುತ್ತಂತ ಇವತ್ತು ನಾವು ರೈಲ್ವೆ ಇಲಾಖೆಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.